ನಾನು ಹೇಳಿದೆ, ಇವಾಗ ಆಲ್ರೆಡಿ ನಾವು ಒಂದ ಒಂದು ಎನ್ವಾರ್ಮೆಂಟಿಂದ ಒಂದು ಫೇಸಿಂದ ಮತ್ತೊಂದು ಫೇಸಿಗೆ ಮೂವ್ ಆಗ್ತಾ ಇದ್ದೀವಿ ಅಂತ ಹೇಳಿದೆ. ಇದು ವಿಶೇಷತವಾಗಿ ಏನಾಗುತ್ತೆ, ವಾಸುಕಿ ದೇವರು ಏನು ಮಾಡ್ತಾರೆ, ತಮ್ಮ ಸ್ಥಾನ ಪಲ್ಲಟನೆ ಮಾಡ್ತಾರೆ. ಆ ಸ್ಥಾನ ಪಲ್ಲಟನೆ ಮಾಡಬೇಕಾದಾಗ ಏನಾಗುತ್ತೆ, ತುಂಬ ಒಂದು ವೇರಿಯೇಷನ್ ಶುರು ಆಗುತ್ತೆ. ಸೈಡ್ ಎಫೆಕ್ಟ್ಸ್ ಅಂತಾರಲ್ಲ, ಸೈಡ್ ಎಫೆಕ್ಟ್ ಶುರು ಆಗುತ್ತೆ. ಪೂ ವಾಸುಕಿ ದೇವರು ತಮ್ಮ ಮೂಲ ಸ್ಥಳದಿಂದ ಶಾಶ್ವತವಾಗಿ ತತ್ವಮಸಿ ಗುರು ಪರಂಪರಾ ಸಂಸ್ಥಾನದಲ್ಲಿ ನಮ್ಮ ಆಶ್ರಮದಲ್ಲಿ ಆಚಂದ್ರಾರ್ಕ ನೆಲೆಸ್ತಾರೆ. ಇದು ಮಾತ್ರ ಭಗವಂತನಾಣೆಗೂ ಸತ್ಯ. ಇದರ ಪರಿಣಾಮವಾಗಿ ಏನಾಗುತ್ತೆ, ಯಾವಾಗ ಅವರು ತಮ್ಮ ಸ್ಥಾನವನ್ನು ಕದಲ ಕದಲ್ತಾ ಇರ್ತಾರೋ ಅವಾಗ ಏನಾಗುತ್ತೆ, ಸರ್ಪಗಳ ವಿಷಯ, ಸರ್ಪಗಳ ಸಂಬಂಧಪಟ್ಟಂಥ ಸಂಗತಿಗಳು ನಮ್ಮ ಅಕ್ಕಪಕ್ಕದಲ್ಲಿ ದಕ್ಷಿಣ ಭಾರತದ ಅಂದರೆ ನಮ್ಮ ಒಂದು ಬೆಂಗಳೂರು ಅಕ್ಕಪಕ್ಕದಲ್ಲಿ ಅಂದರೆ ಬೆಂಗಳೂರಿಗೆ ಸಂಬಂಧಪಟ್ಟಂಥ ರಾಜ್ಯಗಳಾದಂಥ ಈ ಕಡೆ ಆಂಧ್ರ, ಈ ಕಡೆ ತಮಿಳ್ನಾಡು, ಮತ್ತು ಆ ಕಡೆ ಮಹಾರಾಷ್ಟ್ರ ಬಾರ್ಡ್ರು, ಇವೆಲ್ಲ ಅಂದರೆ ಅಕ್ಕಪಕ್ಕದಲ್ಲಿ ದಕ್ಷಿಣ ಭಾರತ ಅಕ್ಕಪಕ್ಕದಲ್ಲಿ ಕೂಡ ಈ ಕಡೆ ಗೋವಾ, ಈ ಕಡೆ ಎಲ್ಲ ಪ್ರಾಂತ್ಯಗಳಲ್ಲಿ ಕೂಡ ನಾವು ಸರ್ಪಕ್ಕೆ ಸಂಬಂಧಪಟ್ಟಂತಹ ಕೆಲವು ಸಂಗತಿಗಳು, ಸರ್ಪ ಸಂಚಾರ, ಸರ್ಪ ವಿಷಯಗಳನ್ನು ನೂರಕ್ಕೆ ನೂರು ಕಂಡು ಕೇಳೇ ಕೇಳ್ತೀರಾ. ಈ ಥರ ಸನ್ನಿವೇಶ ಕೇಳ್ತಾ ಇದ್ದರೆ ಅರ್ಥ ಮಾಡ್ಕೊಳ್ಳಿ, ವಾಸುಕಿ ದೇವರು ತಮ್ಮ ಮೂಲ ಸ್ಥಾನವನ್ನು ಬಿಟ್ಟು ನಮ್ಮ ಆಶ್ರಮದಲ್ಲಿ ನೆಲೆಸ್ತಾ ಇದ್ದಾರೆ ಅಂತ. ಇದು ಪರಮಾತ್ಮನಾಣೆಗೂ ಸತ್ಯ. ನಾನೇನೋ ಇವಾಗ ಹೇಳಿದ್ರೆ ಅಯ್ಯೋ ಏನೋ ಹೇಳ್ತಾರೆ ಬಿಡೋ ಗುರುಗಳು ಅಂತಾರೆ, ಬಟ್ ಅದೇ ಒಂದು ಆರು ತಿಂಗಳಾದ ನಂತರ ಕಣ್ಣಿಗೆ ಬಂದ ನಂತರ ಓ ಅಯ್ಯಪ್ಪ ಹೇಳಿ ಸರಿ ಇತ್ತಲ್ಲ ಅಂತಾರೆ. ಯಾಕೆಂದರೆ ಈ ಹಿಂದೇನೋ ನಮ್ಗೆ ಆಗಿದೆ, ಆ ಅನುಭವ ಕೂಡ ನಾವು ಆಗಿದ್ದೀವಿ. ಅದು ಇವಾಗ ಏನು ನೀವು ಆ ಥರ ಹೇಳೋದ್ರಿಂದ ನನಗೇನು ಆಶ್ಚರ್ಯ ಪಡಲ್ಲ. ಬಟ್ ನಿಮ್ಮ ಮುಂದೆ ಈ ಒಂದು ಅನುಭವ ಬಂದೇ ಬರುತ್ತೆ. ವಾಸುಕಿ ಸಮೇತ ಸುಬ್ರಹ್ಮಣ್ಯವರು ಆಚಂದ್ರಾರ್ಕವಾಗಿ ಸ್ಥಿರವಾಗಿ ನಮ್ಮ ಆಶ್ರಮದಲ್ಲಿ ನೆಲೆ ಊರ್ತಾರೆ. ಇದು ಪರಮಾತ್ಮನಾಣೆಗೂ ಸತ್ಯ.